ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಅವರು. ಬನ್ನಿ ನಮ್ಮ ಮುಂದಿನ ಕಾನ್ಸೆಪ್ಟ್ನ ಓದೋಣ. ಸೊ ಚಾಪ್ಟರ್ ಸೇಮ್, ಚಾಪ್ಟರ್ ಹೆಸರು ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ. ಸೊ ಮೊದಲನೇ ಕಾನ್ಸೆಪ್ಟಲ್ಲಿ ನಾವು ನೋಡಿದ್ವಿ ತಂದೆ ತಾಯಿಯ ಸಂಬಂಧ ಅಂದರೆ ಮನುಷ್ಯನ ಮೂಲ ಎಷ್ಟು ಇಂಪಾರ್ಟೆಂಟ್ ಇರಬೇಕು, ಅದಿದ್ದರೆ ಅವನ ಇಡೀ ಭವಿಷ್ಯ ಅದ್ರ ಮೇಲೆ ನಿಂತಿರುತ್ತೆ. ಎರಡನೇದು ತಂದೆ ತಾಯಿ ಸಂಬಂಧದ ಜೊತೆ ನಾವು ಅದು ಎಷ್ಟು ಮುಖ್ಯ ಅಂದರೆ ಅದು ಇನ್ ಕೇಸ್ ಸ್ವಲ್ಪ ಯಾಮಾರಿದ್ರೂ ಕೂಡ ಇಡೀ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಎಷ್ಟು ಬದಲಾವಣೆಗಳಾಗ್ಬಿಡುತ್ತೆ ಅನ್ನೋದನ್ನು ನೋಡಿದ್ವಿ. ಈಗ ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಾವು ನಿನ್ನೆ ಎಪಿಸೋಡಲ್ಲಿ ನೋಡಿದ್ವಿ, ನಾವು ಅದೇ ಥರದ ವ್ಯಕ್ತಿಗಳನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ, ಅದು wrong or right. So parents ಥರದವ್ರನ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ, ನಾವು ಯಾವುದನ್ನು ಜಾಸ್ತಿ ನೋಡಿರ್ತೀವಿ ಅದನ್ನು ಫೀಲ್ ಮಾಡಿರ್ತೀವಿ, ಅದೇ ಥರ ಸಂಗಾತಿಯನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ. ಓಕೆ, ಈಗ ನಾವು ನೋಡೋಕ್ಕೆ ಹೋಗ್ತಾ ಇರೋದು ಯಾಕೆ ಹೀಗಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ಮನೆ ಎಂಬುದು ಮಕ್ಕಳ ಮನೋಲೋಕವನ್ನು ಸೃಷ್ಟಿಸುವ ಶಾಲೆ. ಎಷ್ಟು ಸಖತ್ತಾಗಿ ಹೇಳಿದಾರಲ್ಲ, ಮನೋಲೋಕವನ್ನು ಸೃಷ್ಟಿಸುವಂಥ ಶಾಲೆ ಮನೆ ಅನ್ನೋದು. ಮಕ್ಕಳ ಭಾವನಾತ್ಮಕ ಜಗತ್ತು ರೂಪುಗೊಳ್ಳುವ ಜಾಗವೇ ಮನೆ. ಮಕ್ಕಳ ಭಾವನೆಗಳು ರೂಪುಗೊಳ್ಳುವಂಥ ಜಾಗನೇ ಮನೆ. ಸೊ ಮನೆ ಅನ್ನೋದು ತುಂಬ ಮಕ್ಕಳ ಇವತ್ತಿನ ನಮ್ಮ ಎಲ್ಲ ಎಮೋಷನ್ಸ್ ಏನಿದೆ ಅದರ ಎಲ್ಲ ಬುನಾದಿನೇ ಮನೆ. ಸಾಕಷ್ಟು ಕಾಳಜಿ, ಗಮನ, ಬೆಂಬಲ, ಪ್ರೋತ್ಸಾಹವನ್ನು ಪಡೆದು ಬೆಳೆಯುವ ಮಗುವಿನ ಆತ್ಮವಿಶ್ವಾಸವೇ ಬೇರೆ ಇರುತ್ತೆ. ಯಾವ ಮಗುವಿಗೆ ಸಾಕಷ್ಟು ಕಾಳಜಿ, ಅದ್ರ ಕಡೆಗೆ ಅಟೆನ್ಷನ್ ಕೊಡೋದು, ಅದನ್ನು ಬೆಂಬಲಿಸೋದು, ಅದನ್ನು ಪ್ರೋತ್ಸಾಹ ಮಾಡೋದು ಮಾಡ್ತಾರೆ, ಆ ಮಗುವಿನ ಆತ್ಮವಿಶ್ವಾಸನೇ ಬೇರೆ ಇರುತ್ತೆ, ತುಂಬ ಸ್ಟ್ರೆಂತ್ ಇರುತ್ತೆ ಮಕ್ಕಳಲ್ಲಿ. ಬೈಗುಳ, ನಿರ್ಲಕ್ಷ್ಯ, ಅವಮಾನ, ಹೊಡೆತ, ಕೋಪ, ತಾಪ, ಜಗಳಗಳ ನಡುವೆ ಬೆಳೆಯುವ ಮಗುವಿನ ಆತ್ಮವಿಶ್ವಾಸದಲ್ಲಿ ಕೊರತೆ ಇರುತ್ತೆ. ಇಂಥ ಮನೆಗಳಲ್ಲಿ ಬೆಳೆಯುವ ಮಕ್ಕಳು ಮಾನಸಿಕವಾಗಿ ಕುಗ್ಗಿರುತ್ತಾರೆ. ಆ ಮಕ್ಕಳು ಮಾತ್ರ ಕುಗ್ಗಿರಲ್ಲ, ಇವತ್ತು ನಾವು ಕುಗ್ಗಿರೋದಕ್ಕೂ ಕೂಡ ಯೋಚನೆ ಮಾಡಿ ನಮ್ಮ ಮನೆಗಳ ಪರಿಸ್ಥಿತಿಗಳು ಹೇಗಿತ್ತು ಅಂತ.
ಇನ್ನು ಇದ್ಯಾವುದೂ ಇಲ್ಲ, ಆದರೆ ತಂದೆಯೋ ತಾಯಿಯೋ ತಮ್ಮದೇ ಲೋಕದಲ್ಲಿದ್ದು ತಮ್ಮದೇ ದುಃಖದಲ್ಲಿ ಮುಳುಗಿ ಖಿನ್ನರಾಗಿದ್ದರೆ ಅಂಥ ಮನೆಯ ಮಕ್ಕಳ ಮಾನಸಿಕ ಸ್ಥಿತಿಯು ಆರೋಗ್ಯಕರವಾಗಿರುವುದಿಲ್ಲ. ಪೇರೆಂಟ್ಸೇ ಡಿಪ್ರೆಷನಲ್ಲಿ ಇದ್ಬಿಟ್ರೆ, ತಂದೆನೋ ತಾಯಿನೋ ಡಿಪ್ರೆಷನಲ್ಲಿ ಇದ್ಬಿಟ್ರೆ, ತಂದೆ ಏನು ಚಟಗಳಿಗೆ ಬಲಿಯಾದಿ, ತಾಯಿ ಒಂದು ದುಃಖದಲ್ಲೇ ಇದ್ಬಿಟ್ರೆ ಆ ಮನೆಯಲ್ಲಿ ಮಗುವಿನ ಮಾನಸಿಕ ಆರೋಗ್ಯ ತುಂಬಾ ಹದಗೆಡುತ್ತೆ. ಇನ್ನು ತಂದೆಯೇ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸುವುದು ಕೂಡ ಇದೆ. ತಾಯಿ ಇದನ್ನೆಲ್ಲ ನೋಡಿ ನೋಡದಂತಿರೋದು ಕೂಡ ಇದೆ. ಕೆಟ್ಟ ಕೆಲಸಕ್ಕೆ ಬಳಸಿಕೊಳ್ಳೋದು, ದೈಹಿಕವಾಗಿ ಹಲ್ಲೆ ಮಾಡುವುದು, ಇವನ್ನೆಲ್ಲ ಮಾಡಿದಾಗಂತೂ ಅಂಥ ಮಕ್ಕಳ ಮಾನಸಿಕ ಸ್ಥಿತಿ ದೇವರಿಗೆ ಪ್ರೀತಿ. ಎಷ್ಟು ಸತ್ಯ ಅಲ್ವಾ? ನಾವೆಲ್ಲ ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ಹೇಳ್ತೀನಿ, ಸಮ್ಟೈಮ್ಸ್ ಒಂದೊಂದು ಸಲ ನಮ್ಮ ನಮ್ಮ ಪೇರೆಂಟ್ಸ್ಗೆ ಯಾಕೆ thanks ಹೇಳಬೇಕು ಅಂದರೆ, ಎಷ್ಟೋ ಜನ ಮಕ್ಕಳು ತುಂಬ ಕ್ರೂರವಾಗಿ ಬೆಳೆಸ್ಕೊಂಡಿರ್ತಾರೆ, ಬಳಸ್ಕೊಂಡಿರ್ತಾರೆ. ಆ ಮಕ್ಕಳುಗಳನ್ನು ನೋಡಿದಾಗ ನಾವೆಷ್ಟೋ ಗ್ರ್ಯಾಟಿಟ್ಯೂಡ್ ಕೊಡ್ಬೋದಲ್ವಾ ಅಂತ ಅನಿಸುತ್ತೆ. ಇವತ್ತಿಗೂ ಎಷ್ಟು ಜನ ಮಕ್ಕಳು ಕೆಲವೊಂದು ಟೈಮು ಪೇರೆಂಟ್ಸ್ ಲೈಕ್ ದುಡಿಯೋಕ್ಕೆ ಅಂತಲೇ ಬಳಸ್ಕೊಳ್ತಾ ಇರ್ತಾರೆ, ಹೊರೆಗಳಾಗ್ತಾ ಇರ್ತಾರೆ. ಆ ಮಕ್ಕಳುಗಳ ಗೊತ್ತಿಲ್ಲ ದೇವರಿಗೆ ಪ್ರೀತಿ ಅಂತ. ತಂದೆ ತಾಯಿಗಳ ವರ್ತನೆಗೆ ಕಾರಣ ಏನೇ ಇರ್ಬೋದು, ತಂದೆ ತಾಯಿ ಆ ಥರ ಬಿಹೇವ್ ಮಾಡೋಕ್ಕೆ ಏನೇ ಕಾರಣ ಇರ್ಬೋದು, ಅವ್ರದ್ದು ಚೈಲ್ಡ್ಹುಡ್ ಟ್ರಾಮಾನೇ ಇರ್ಬೋದು, ಆದರೆ ಕೊನೆಗೂ ಉಳಿಯುವುದು ಆ ಮಗು ಹೇಗೆ ಬೆಳೆಯಿತು, ಹೇಗೆ ಫೀಲ್ ಮಾಡ್ತು ಎಂಬುದು ಮಾತ್ರ. ಅಫ್ಕೋರ್ಸ್ ತಂದೆ ತಾಯಿಗಳು ರೀಸೆಂಟಾಗಿ ನಮ್ಮ ವರ್ಕ್ಶಾಪ್ ಅಟೆಂಡ್ ಮಾಡ್ತಾ ಇರೋ ಪೇರೆಂಟ್ಸ್ ಮತ್ತು ಅಂದರೆ ಮಕ್ಕಳು ಮತ್ತು ಪೇರೆಂಟ್ ಮಧ್ಯ ತುಂಬ ಜಗಳಗಳಿದೆ. ಸೊ ಪೇರೆಂಟ್ ಏನು ಹೇಳ್ತಾರೆ, ಅಯ್ಯೋ ನನಗೆ ಅವಾಗೆಲ್ಲ ಅದನ್ನು ಕಲ್ತಿರಲಿಲ್ಲ, ಅದಕ್ಕೆ ನಾನು ಆ ಥರ ಬಿಹೇವ್ ಮಾಡಿದೆ ಅಂತ ಪೇರೆಂಟ್ಸು. ಮಗು ಏನಂತಂದರೆ ಈಗಲಾದರೂ ಕಲಿತಿದ್ಯಲ್ಲ, ಇವಾಗಾದರೂ ಸರಿ ಹೋಗು ಅಂತ ಇವರಿಬ್ಬರದ್ದು ಜಗಳ. ಆಮೇಲೆ ಏನು ಹೇಳ್ಬೇಕು ಅದು ಹೇಳಿದ್ವಿ. ಆದರೆ ಹೆಂಗೆ ನಾವು ಅಯ್ಯೋ ಅವಾಗ ನಂಗೆ ಇರಲಿಲ್ಲ ಅದಕ್ಕೆ ನಾನು ಹಂಗಿದ್ದೆ, ಏನು ಮಾಡೋಕ್ಕಾಗತ್ತೆ ಅನ್ನೋದ್ರ ಬದಲು ಹೌದು ಅವತ್ತಿನ ಪರಿಸ್ಥಿತಿ ಹಾಗಿತ್ತು, ಅದು ಏನೇ ಆಗಿದ್ರೂ ಕೂಡ ನಿನ್ನ ಮೇಲೆ ಅದು ಪ್ರಭಾವ ಬಿದ್ದಿದೆ ಅಂದರೆ ಅದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಳ್ತೀನಿ ಅಂತ ಆ್ಯಸ್ ಎ ಪೇರೆಂಟ್ ಹೇಳಬೇಕು. ಅದೇ ಮೆಚ್ಯೂರಿಟಿ ಆಫ್ ಪೇರೆಂಟ್ಸ್ ಅಲ್ವಾ? ಸೊ ಅದನ್ನು ನಾವು ಮಗು ಏನು ಫೀಲ್ ಮಾಡ್ತು, ಹೇಗೆ ಬೆಳೀತು ಅನ್ನೋದಷ್ಟೇ. ತಂದೆ ತಾಯಿ ಪರಿಸ್ಥಿತಿ ಏನಾದರೂ ಇರಲಿ, ತಂದೆ ತಾಯಿ ದಾರಿ ತೋರೋ ಕಣ್ಣುಗಳೆರಡು, ಅವರ ಕರುಣೆ ದೂರವಾಗಿ ಮಕ್ಕಳು ಕುರುಡು ಅಂತ ಒಂದು ಹಾಡಿದೆ ಅಲ್ವಾ? ತಂದೆ ತಾಯಿನೇ ನಮಗೆ ದಾರಿ ತೋರೋ ಅಂಥ ಕಣ್ಣುಗಳು. ಫಸ್ಟು ನಾವು ಕಣ್ಣು ಓಪನ್ ಮಾಡಿದಾಗ ಕೈ ಇಟ್ಕೊಂಡು ನಡೆಸೋದೇ ತಂದೆ ತಾಯಿ. ಅವ್ರು ಯಾವ ಕಡೆ ಕರ್ಕೊಂಡೋದ್ರೂ ಹೋಗ್ತೀವಿ. ಅವರು ನನಗೆ ನಿನ್ನೆ ನಾನು ಅಮ್ಮನ ಹತ್ರ ಮಾತಾಡ್ತಾ ಇದ್ದೆ, ನಮ್ಮ ಹಳೆ ಫೋಟೋಸ್ ನೋಡ್ತಾ. ನನಗೆ ಒಂದು ಜುಟ್ಟು ಒಂದು ಸೈಡಲ್ಲಿ ಮೇಲೆ ಹಾಕಿದ್ದಾರೆ, ಇನ್ನೊಂದು ಜುಟ್ಟು ಇನ್ನೊಂದು ಸೈಡಲ್ಲಿ ಕೆಳಗಡೆ ಹಾಕಿದ್ದಾರೆ. ಓಕೆ, ಸೊ ನಾನು ಅದನ್ನು ಹೇಳ್ತಿದ್ದೆ, ನೋಡು ಹೆಂಗೆ ಜುಟ್ಟು ಹಾಕಿದ್ಯಾ, ಯಾರೂ ಹೇಳಿಲ್ವಮ್ಮ ನಿನಗೆ ಸೊಟ್ಟಪಟ್ಟ ಹಾಕಿದ್ಯಾ ಅಂತ. ನನಗೆ ಅವಾಗ ಏನೂ ಗೊತ್ತಾಗಲ್ಲ ಅಂತ ಹೇಗೆ ಬೇಕಾಗಿ ಮೇಕಪ್ ಮಾಡಿದ್ಯಾ, ಆ ಲೂಸ್ ಲೂಸು ಫ್ರಾಕ್ ಎಲ್ಲ ಹಾಕಿದ್ಯಾ ಯಾಕಮ್ಮ ಅಂತ ಕೇಳ್ತಾ ಇದ್ದೆ. ನಮ್ಮಮ್ಮ ನನ್ನ ಏನು ಅವ್ರ ರೀಸನ್ ಅವ್ರಿಗೆ ಕೊಟ್ಟರು, ಆಯಿತಾ. ಸೊ ನಾನು ಇವಾಗ ಏನು ಹೇಳಿದೆ, ನೀನು ಯಾಕೆ ಅವಾಗ ಹಂಗೆ ಹಾಕಿಲ್ಲ ಅಂತ ಅಂದರೆ, ಈಗ ನನಗೇನಾದರೂ ನಂಗೆ ಬುದ್ಧಿ ಬಂದಮೇಲೆ ನಂಗೆ ಜಡೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಸ್ಕೂಲಲ್ಲಿ ಜಗಳ ಮಾಡ್ಕೊಂಡು ಸರಿಯಾಗಿ ಹಾಕು ಅಂತ ನಮ್ಮಮ್ಮ ಸರಿಯಾಗಿ ಜಡೆ ಹಾಕಲ್ಲ ಅಂತ ಕೆಳಗಡೆ ಮನೆ ಅಕ್ಕ ಕೈಲಿ ನಾನು ಜಡೆ ಹಾಕ್ಸ್ಕೊಂಡು ಸ್ಕೂಲಿಗೆ ಹೋಗ್ತಾ ಇದ್ದೆ. ಓಕೆ, ಅಂದರೆ ನಮ್ಮಮ್ಮನ ಮೇಲೆ ನಂಗೆ ಕೋಪ, ಜಡೆ ಸರಿಯಾಗಿ ಹಾಕಲ್ಲ ಅಂತ. ಈಗ ಬುದ್ಧಿ ಬಂದು ನಾನು ಕೋಪ ವ್ಯಕ್ತಪಡಿಸ್ತಾ ಇದ್ದೀನಿ. ಬಟ್ ಚಿಕ್ಕದ್ರಲ್ಲಿ ಮಕ್ಕಳುಗಳು ಎಷ್ಟು ಬ್ಲೈಂಡಾಗಿ ಪೇರೆಂಟ್ಸ್ನ ನಂಬಿರ್ತಾರೆ. ಅವ್ರು ಯಾವ ಬಟ್ಟೆ ಕೊಟ್ಟರು ಹಾಕ್ಕೊಳ್ತಾರೆ, ಅವ್ರು ಯಾವ ತಿಂಡಿ ಕೊಟ್ಟರು ತಿಂತಾರೆ. ಅವರು ಬುದ್ಧಿ ಬರೋಕ್ಕೆ ಮುಂಚೆ ನಮ್ಮ ಕಣ್ಣೇ ನಮ್ಮ ಪೇರೆಂಟ್ಸ್ ಆಗಿರ್ತಾರೆ. ನಮಗೆ ಕಣ್ಣಿರುತ್ತೆ, ಬಟ್ ಕಾಣೋದು ನೋಡೋದು ಎಲ್ಲವೂ ಪೇರೆಂಟ್ಸ್ ಹೆಂಗೆ ನಡೆಸ್ತಾರೆ ಹಾಗೆ ನಡೀತಾ ಇರ್ತೀವಿ ಅಲ್ವಾ? ಜಸ್ಟ್ ಥಿಂಕ್ ಮಾಡಿ. ಸೊ ಇವಾಗ ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿ, ಪಾಪ ಆ ಮಕ್ಕಳು ನಮ್ಮನ್ನೆಷ್ಟು ನಂಬಿಟ್ಟಿದ್ದಾರೆ ಅಲ್ವಾ? ಅವ್ರನ್ನ ಕಣ್ಣು ಮುಚ್ಕೊಂಡು ಅವ್ರು ನಮ್ಮನ್ನು ನಂಬ್ತಿದ್ದಾರೆ ಅಂದರೆ ಆ ನಂಬಿಕೆ ಉಳಿಸ್ಕೋಬೇಕಾಗಿರೋದು ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ಅಲ್ವಾ? ಸೊ ತಂದೆ ತಾಯಿ ದಾರಿ ತೋರೋ ಕಣ್ಣುಗಳೆರಡು, ಅವರ ಕರುಣೆ ದೂರವಾಗಿ ಮಕ್ಕಳು ಕುರುಡು. ಅವರಿಂದ ನಾವು ಅವರ ಕರುಣೆಯಿಂದ ದೂರ ಆದರೆ ಮಕ್ಕಳುಗಳು ಬ್ಲೈಂಡ್ ಆಗಿಬಿಡ್ತಾರೆ. ಮಕ್ಕಳನ್ನು ಬೆಳೆಸಲು ಇದೇ ಸರಿಯಾದ ವಿಧಾನ ಅನ್ನೋದು ಇಲ್ಲ. ಓಕೆ, ಇದೇ ಥರ ಅಂತ ಇಲ್ಲ. ಆದರೆ ಪ್ರೀತಿ ಕೊಟ್ಟು ತಾಳ್ಮೆಯಿಂದ ನಡೆದುಕೊಂಡು ಅಗತ್ಯ ಬಿದ್ದಾಗ ಶಿಸ್ತನ್ನು ಕಲಿಸಿ ಎಲ್ಲ ಥರದಲ್ಲೂ ಜೊತೆಗಿದ್ದು ಭದ್ರತಾ ಭಾವನೆ ನೀಡಿ ಮೊದಲು ನಾವು ಸರಿಯಾಗಿ ನಡೆದುಕೊಂಡು ಮಗು ಅದನ್ನು ಅನುಸರಿಸುವಂತೆ ಮಾಡುವುದು ಎಲ್ಲ ತಂದೆ ತಾಯಿಗಳು ಅನುಸರಿಸಬೇಕಾದ ಸರಿಯಾದ ವಿಧಾನ. ಹೀಗೆ ಬೆಳೆಸಬೇಕು ಅಂತಿಲ್ಲ, ಆದರೆ ಇವೆಲ್ಲವೂ ನೀವು ಅನುಸರಿಸಲೇಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಇದು ಸಾಧ್ಯವಾಗ್ತಿಲ್ಲ. ಗೊತ್ತಿದ್ದೂ ಕೆಲವೊಂದು ಟೈಮ್ ಗೊತ್ತಿಲ್ಲದೆ ಕೂಡ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಮೊದಲನೇದಾಗಿ ತಂದೆ ತಾಯಿಗೆ ಈ ಕೌಶಲ್ಯಗಳು ಇರೋದಿಲ್ಲ. ಯಾಕೆ ಈ ಥರ ಆಗ್ತಾ ಇದೆ ಅಂದರೆ ಪೇರೆಂಟ್ಸ್ಗೆ ಆ ಒಂದು ಸ್ಕಿಲ್ ಇಲ್ಲ, ನಾವು ಹೀಗೆ ಬದುಕ್ಬೋದು ಅನ್ನೋ ಸ್ಕಿಲ್ ಇಲ್ಲ. ಯಾಕೆ ಅಂದರೆ ಅವರು ಬೆಳೆದಿದ್ದು ಹೀಗೆ ಇರುತ್ತೆ, ಯಾಕಂದರೆ ಅವರು ಹಾಗೆ ಬೆಳೆದಿರ್ತಾರೆ, ಅಯ್ಯೋ ಇದರಲ್ಲಿ ಏನಿದೆ ಎಕ್ಸ್ಟ್ರಾ ಅಂತ. ತಮ್ಮನ್ನು ತಮ್ಮ ಅಪ್ಪ ಅಮ್ಮ ಹೇಗೆ ಬೆಳೆಸಿದ್ರೋ ತಮ್ಮ ಮಕ್ಕಳನ್ನು ಹಾಗೆ ಬೆಳೆಸ್ತಾರೆ. ಹೊಸ ಪೋಷಕರು, ಓಕೆ, ಬೆಳೆಸ್ತಾರೆ. ಹೊಸ ಪೋಷಕರು ಅಂದರೆ ನಮ್ಮ ಪೇರೆಂಟ್ಸ್ ಹೆಂಗೆ ಬೆಳೆಸಿರ್ತಾರೋ ನಾವು ಪೇರೆಂಟ್ಸ್ ಆದಾಗ ನಾವು ಹಾಗೆ ಬೆಳೆಸ್ತೀವಿ. ಹೀಗಾಗಿ ಪಾಲಕರನ್ನು ದೂರುವ ಬದಲು parents are also victim of victims ಅಂತ. ವಿಕ್ಟಿಮ್ ಅಂದರೆ ಗೊತ್ತಲ್ಲ, ನಾನೇ ವಿಕ್ಟಿಮ್ ಏನೋ ಅಂತ ಅಂದ್ಕೊಳ್ತೀವಿ ಅಲ್ವಾ? ವಿಕ್ಟಿಮ್ಗೆ ಏನು ಹೇಳ್ತಾರೆ, ನಾನೇ ಅಪರಾಧಿ ಅಂತ ನಾವು ನಾವೇ ಫೀಲ್ ಮಾಡ್ತೀವಿ ಅಲ್ವಾ? ಇದು ಹೇಗೆ ಅಂದರೆ ಆಲ್ರೆಡಿ ಅವರು ಆ ಪಾಪ ಪ್ರಜ್ಞೆಯಲ್ಲಿದ್ದಾರೆ, ಅವರೇ ಅಪರಾಧಿ ಅಂತ ಅವ್ರು ಅಂದ್ಕೊಂಡಿದ್ದಾರೆ, ನಾನೇ ತಪ್ಪಿತಸ್ಥ ಅನ್ನೋ ಥರ ಅವರೇ ಫೀಲ್ ಮಾಡ್ತಾ ಇದ್ದಾರೆ. ಯಾರ ಜೊತೆಗೆ ಫೀಲ್ ಮಾಡ್ತಾ ಇದ್ದಾರೆ ಅಂದರೆ ಇನ್ನೊಂದು ತಪ್ಪಿತಸ್ಥನ್ನ ಕ್ರಿಯೇಟ್ ಮಾಡೋದ್ರ ಜೊತೆಗೆ ಅವರೇ ಫೀಲ್ ಮಾಡ್ತಾ ಇದ್ದಾರೆ. Parents are also victim of victims. ತಪ್ಪಿತಸ್ಥರು ಅಂತ ಅಂದ್ಕೊಂಡಿರೋರ್ಗೂ ಕೂಡ ಅಂದ್ಕೊಂಡಿರೋರ್ ಪೇರೆಂಟ್ಸು ವಿಕ್ಟಿಮಲ್ಲೇ ಇದ್ದಾರೆ ಅಂತ. ಅದೆಷ್ಟೋ ವಯಸ್ಕ ಮಕ್ಕಳಿಗೆ ತಮ್ಮ ತಂದೆ ತಾಯಿಯ ಮೇಲೆ ಕೋಪ ಇರುತ್ತೆ, ಕರೆಕ್ಟು. ಚಿಕ್ಕ ಮಕ್ಕಳಲ್ಲಿ ಕೋಪ ಇರಲ್ಲ, ಬಟ್ ಬೆಳೀತಾ ಬೆಳೀತಾ ಮಕ್ಕಳಿಗೆ ತಂದೆ ತಾಯಿ ಮೇಲೆ ಕೋಪ ಬರುತ್ತೆ. ಅವ್ರು ಯಾವತ್ತೂ ಪ್ರೀತಿಯನ್ನು ನೇರವಾಗಿ ಹೇಳಲಿಲ್ಲ, ಪೇರೆಂಟ್ಸು ಡೈರೆಕ್ಟಾಗಿ ಪ್ರೀತಿನ ಹೇಳಿರೋದಿಲ್ಲ, ಪ್ರೋತ್ಸಾಹದ ಮಾತುಗಳನ್ನು ಆಡಿರೋದಿಲ್ಲ, ಒಂದು ಪ್ರೋತ್ಸಾಹ ಮಾಡೋಣ ಅಂತ ಯಾವತ್ತೂ ಮಾಡಿರೋದಿಲ್ಲ. ನನಗೆ ಸಮಯವನ್ನೇ ಕೊಡಲಿಲ್ಲ, ನಾನು ತಂದೆ ತಾಯಿ ಇದ್ದು ಅನಾಥನಂತೆ ಬೆಳೆದೆ, ನನ್ನ ಕಷ್ಟದ ಸಮಯದಲ್ಲಿ ಜೊತೆ ನಿಲ್ಲಲಿಲ್ಲ, ನನ್ನ ಮೇಲೆ ದೌರ್ಜನ್ಯವಾಗುತ್ತಿದ್ದರೂ ಸುಮ್ಮನುಳಿದರು ಎಂದೆಲ್ಲ ಹೀಗೆ ಹಲವಾರು ಕಾರಣಗಳಿಗೆ ಕೋಪವಿರುತ್ತೆ. ಇಲ್ಲಿ ಮಕ್ಕಳ ಭಾವನೆಗಳನ್ನು ಅಲ್ಲಗಳೆಯಲು ಸಾಧ್ಯವಿಲ್ಲ. ಮಕ್ಕಳನ್ನ ನಾವಿಲ್ಲಿ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಅನ್ಕೊಳ್ಳೋದು ಅದೇನು ಮಾಡೋಕ್ಕಾಗತ್ತೆ ಅವ್ರದ್ದು ಅಂತ ಅನ್ಕೊಳ್ಳೋಂಗಿಲ್ಲ.
ಯಾಕಂದರೆ ಮಕ್ಕಳು ತಂದೆ ತಾಯಿಯನ್ನಲ್ಲದೆ ಮತ್ತು ಯಾರಲ್ಲಿ ಈ ಒಂದು ಏನು ಎಕ್ಸ್ಪೆಕ್ಟೇಷನ್ಸ್ನ ಬಯಸಲು ಸಾಧ್ಯ? ಯಾರ ಹತ್ರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ ಅವರು ಚಿಕ್ಕದ್ರಲ್ಲಿ? ಹೀಗಾಗಿ ಇದೊಂದು ಕ್ಲಿಷ್ಟಕರ ಸಮಸ್ಯೆ. ನಮ್ಮ ಸಮಾಜದಲ್ಲಿ ಇದು ಸಮಸ್ಯೆನೇ ಅಲ್ಲ, ನಮ್ಮ ಸಮಾಜದಲ್ಲಿ ಇದು ಸಮಸ್ಯೆನೇ ಅಲ್ಲ ಅಂತ ಇವತ್ತು ಜನ ಬದುಕ್ತಾ ಇದ್ದೀವಿ. ಇದು ಜೀವನ ಅಷ್ಟೇ, ಅಯ್ಯೋ ಇರೋದೇ ಹಾಗೆ ಅಂತ ನಾವು ಬದುಕ್ತಾ ಇದ್ದೀವಿ. ತಂದೆ ತಾಯಿಗೆ ಮಕ್ಕಳ ಮೇಲೆ ಸಂಪೂರ್ಣ ಹಕ್ಕಿದೆ. ಅವರು ತಮ್ಮ ಮಕ್ಕಳನ್ನು ತಮಗೆ ಬೇಕಾದಂತೆ ಸಾಕುತ್ತಾರೆ. ಅದರಲ್ಲೇನಿದೆ ಅಂತ ಕೇಳ್ತಾರೆ. ಅಯ್ಯೋ, ಈ ಕೆಲವ್ರು ನೋಡಿ ಪೇರೆಂಟ್ಸ್ ಹೊಡಿತಾ ಇರ್ತಾರೆ ಮಕ್ಕಳನ್ನ, ಬಿಡ್ಸ್ಕೊಳಕ್ಕೆ ಹೋದ್ರೆ ನನ್ನ ಮಗ ನನ್ನಿಷ್ಟ, ನೀನು ಯಾರು ಕೇಳೋಕ್ಕೆ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಮಗ ಅಂದ ತಕ್ಷಣ ನಿಮ್ಗೆ ಎಲ್ಲ ಅಧಿಕಾರ ಇದೆ ಹೊಡೆಯೋಕ್ಕೆ, ಬಡಿಯೋಕ್ಕೆ, ನಾನು ಹುಟ್ಸಿದ್ದು ನಾನು ಏನಾದರೂ ಮಾಡ್ಬೋದು ಅನ್ನೋ ಥರ ಎಲ್ಲ ಯೋಚನೆ ಮಾಡೋ ಪೇರೆಂಟ್ಸ್ ಇದ್ದಾರೆ. ಆ ಅಧಿಕಾರ ಯಾರಿಗೂ ಇಲ್ಲ. ನಾವು ಪೇರೆಂಟ್ಸ್, ನಮ್ಮ ಮೂಲಕ ಮಕ್ಕಳು ಬಂದಿದ್ದಾರೆ, ನಮ್ಮಿಂದ ಅಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಪ್ರಪಂಚದ ಎಷ್ಟೋ ತಂದೆ ತಾಯಿ ಹಾಗೂ ಮಕ್ಕಳ ಸಂಬಂಧಗಳು ಸಮಸ್ಯೆಗಳಿಂದ ಕೂಡಿದೆ. ಎಷ್ಟೋ ಮಕ್ಕಳು ತಮ್ಮ ತಂದೆಯ ಜೊತೆ ವರ್ಷಾನುಗಟ್ಟಲೆ ಮಾತೇ ಆಡೋದಿಲ್ಲ. ರೀಸೆಂಟಾಗಿ ನಾನು ನಮ್ಮ ವರ್ಕ್ಶಾಪಲ್ಲಿ ಶೇರ್ ಮಾಡಿದ್ದೆ, ನೆನಪಿದ್ಯಾ? 25 ವರ್ಷ ಒಂದು ಹುಡುಗ ತನ್ನ ತಂದೆನ ಎಷ್ಟು ಹೇಟ್ ಮಾಡಿದ್ರು, ಮಾತಾಡ್ಸಿರ್ಲಿಲ್ಲ ಅವ್ರನ್ನ. ರೀಸನ್, ಅವರ ತಂದೆ ಅವರ ತಾಯಿ ಈ ಮಗುವಿನ ಒಂದು ಬಾಣಂತನಕ್ಕೆ ಹೋದಾಗ ಅವ್ರ ತಂದೆ ಬೇರೆ ಮದುವೆ ಆಗಿಬಿಟ್ಟಿದ್ರು. ತಾಯಿ 25 ವರ್ಷದಿಂದ ನೋಡೇ ಇಲ್ಲ ಅವ್ರ ತಂದೆನ. ಆ ಮಗು 25 ವರ್ಷದಿಂದನೂ ತಂದೆನ ದ್ವೇಷಿಸ್ತಾನೇ ಬಂದಿದೆ. ನಾನು ತಂದೆ ಬಗ್ಗೆ ಒಳ್ಳೇದು ಮಾತಾಡಿದಾಗೆಲ್ಲ ನನ್ನನ್ನೇ ಹೇಟ್ ಮಾಡಿಬಿಟ್ಟಿದ್ರು ಅವರು. ಒಂದಿನ ಕೂತು ಮಾತಾಡಿದಾಗ ಅವರು ಎಲ್ಲ ಮುಕ್ತವಾಗಿ ಹೇಳ್ಕೊಂಡಾಗ ಅರ್ಥ ಮಾಡಿಸಿ ಓಕೆ ಅಂತ ಹೇಳಿ ನಿಮ್ಮ ಅವ್ರಿಗೇನು ಹೇಳ್ಬೇಕು ಅದು ಹೇಳಿದ ಮೇಲೆ 25 ವರ್ಷದ ನಂತರ ತನ್ನ ತಂದೆಯ ಊರಿಗೆ ಹೋಗಿ ತಂದೆನ ಮಾತಾಡಿಸಿ ಯಾಕೆ ಹೋದ್ರಿ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಳೋಕ್ಕೆ ಹೋದೆ, ಆ ದ್ವೇಷ ನನಗೆ ಬೇಡ ಅಂತ ಹೋದೆ, ಜನ್ಮ ಕೊಟ್ಟಿದ್ದಕ್ಕೆ thanks ಹೇಳಕ್ಕೆ ಹೋದೆ. ಆ ಥರ ಸುಮಾರು ವಿಚಾರ ಅವ್ರು ಅರ್ಥ ಮಾಡ್ಕೊಂಡು ಹೋಗಿ ಅವರ ತಂದೆನ ಮಾತಾಡಿಸಿ ಇವತ್ತಿಗೂ ಕೂಡ ಅವರ ತಂದೆಗೆ ಇವರ ದುಡಿಮೆಯಲ್ಲಿ ಸಮ್ ಪರ್ಸೆಂಟೇಜ್ ಅಂತ ತಂದೆಗೂ ಕೊಡ್ತಾ ಇದ್ದಾರೆ. ಅವರು ಹ್ಯಾಪಿಯಾಗಿಲ್ಲ ಅವ್ರ ತಂದೆ ಕೂಡ. ಸೊ ಎಷ್ಟು ವರ್ಷಾನುಗಟ್ಟಲೆ ಮಾತು ಬಿಟ್ಬಿಟ್ಟಿರ್ತೀವಿ ಅಂತ. ಓಕೆ, ದೂರದ ದೇಶದಲ್ಲಿ ಉಳಿದು ಬಿಡುತ್ತಾರೆ. ತಾಯಿಯನ್ನು ನಾನಾ ಕಾರಣಗಳಿಗೆ ದ್ವೇಷಿಸ್ತಾರೆ. ಸೊ ತಾಯಿನೂ ಕೂಡ ಎಷ್ಟೋ ಕಾರಣದಿಂದ ನಾವು ದ್ವೇಷಿಸ್ತಾ ಇರ್ತೀವಿ. ಇನ್ನು ತಂದೆ ತಾಯಂದಿರು ಮಕ್ಕಳಲ್ಲಿ ಭೇದ ಮಾಡಿ ಒಬ್ಬರನ್ನು ಮಾತ್ರ ಹತ್ತಿರ ಸೇರಿಸಿಕೊಳ್ಳುವುದು, ಇನ್ನೊಬ್ಬರನ್ನು ಸಂಪೂರ್ಣ ಅಲಕ್ಷಿಸಿಯೇ ಬಿಡೋದು ಮಾಡ್ತಾರೆ. ಸಮ್ಟೈಮ್ಸ್ ಒಬ್ಬರು ಮಕ್ಕಳಿದ್ರೆ ಓಕೆ, ಎರಡು ಮಕ್ಕಳಿದ್ದಾಗ ಒಂದು ಮಗುಗೆ ಈ ಫೀಲಿಂಗ್ಸ್ ಮಾಡೋ ಥರ ಏನಾದರೂ ನಾವು ಮಾಡಿಬಿಟ್ರೆ ಆ ಮಕ್ಕಳು ಎಷ್ಟೇ ಸಾಧಿಸಿದ್ರೂ ಕೂಡ ಅದಕ್ಕೆ ಆ ಮಗುಗೆ ತೃಪ್ತಿ ಇರೋದಿಲ್ಲ. ಯಾಕೆ ಅಂದರೆ ಅವ್ರಿಗೆ ಸಬ್ಕಾನ್ಷಿಯಸ್ಲಿ ಕಂಪ್ಯಾರಿಸನಲ್ಲೇ ಮಗು ಬೆಳೆದಿರುತ್ತೆ. ಅವರನ್ನು ಆಗಾಗ ಚುಚ್ಚು ಮಾತುಗಳಿಂದ ಹೀಯಾಳಿಸ್ತಾ ಇರೋದಾಗಿರ್ಬೋದು. ಕೆಲವು ಮಕ್ಕಳು ತಾಯಂದಿರಿಗೆ ಹೊಡೆಯೋದು, ಕೆಲವು ಮಕ್ಕಳು ತಾಯಿದಿರಿಗೆ ಕೂಡ ಹೊಡಿತಾರೆ. ನಿಕೃಷ್ಟವಾಗಿ ನಡೆಸಿಕೊಳ್ಳೋದು, ಬೀದಿಗೆ ತಳ್ಳೋದು, ಇದನ್ನೆಲ್ಲ ಮಾಡ್ತಾರೆ. ರೀಸೆಂಟಾಗಿ ನನಗೆ ಒಬ್ರು ಹೇಳ್ತಾ ಇದ್ರು, ತಾಯಿ ಎಷ್ಟು ಪ್ರೀತಿಯಿಂದ ಬೆಳೆಸಿದ್ರು ಆ ಹುಡುಗನ್ನ, ತುಂಬ ಚೆನ್ನಾಗಿ ಬೆಳೆಸಿದ್ರು. ಈಗ ತಾಯಿನ ಅವನು ಹೊರಗಡೆ ಹಾಕ್ಬಿಟ್ಟಿದ್ದಾನೆ, ಎಲ್ಲಾದರೂ ಹೋಗು ಅಂದ್ಬಿಟ್ಟು ಬಟ್ಟೆ ಎಲ್ಲ ತೆಗೆದು ಆಚೆ ಹಾಕ್ಬಿಟ್ಟು, ಆಚೆ ಹಾಕಿ ಎಲ್ಲಾದರೂ ಹೋಗು ಅಂತ ಬಿಟ್ಬಿಟ್ಟಿದ್ದಾನೆ. ಎಷ್ಟು ವರ್ಷ ತಾಯಿ ಸಾಕಿರ್ತಾಳೆ ನೋಡಿ, ಈ ಥರ ಮಾಡೋದು ಸರಿನಾ ಅಂತ. ನಾನು ಅವ್ರ ಸ್ಟೋರಿ ನಮಗೆ ಗೊತ್ತಿಲ್ಲ, ಅವ್ರು ಯಾಕೆ ಆಚೆ ಹಾಕಿದ್ರು ಅಂತ ಗೊತ್ತಿಲ್ಲ ಅಂತ. ಆಮೇಲೆ ಅವ್ರದ್ದು ಸ್ವಲ್ಪ ಡೀಪಾಗಿ ಅವ್ರ ಸ್ಟೋರಿ ಎಲ್ಲ ನೋಡಿದಾಗ ತಾಯಿ ಸಾಕಷ್ಟು ಕಂಟ್ರೋಲ್ ಮಾಡಿದ್ದಾರೆ, ಚಿಕ್ಕದ್ರಿಂದ ಪ್ರೀತಿನೂ ಕೊಟ್ಟಿದ್ದಾರೆ, ತುಂಬ ಕಂಟ್ರೋಲ್ ಮಾಡಿದ್ದಾರೆ. ಅವರ ತಂದೆಯಿಂದ ಮಗು ಕೂಡ ಕಿರುಕುಳ ಫೇಸ್ ಮಾಡಿದೆ, ತಂದೆ ತೀರೋದ್ಮೇಲೆ ತಾಯಿ ತುಂಬ ಡಾಮಿನೇಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈಗ ಇವರು ದುಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ, ಮದುವೆ ಆದಮೇಲೆ ಸೊಸೆ ಜೊತೆಗೂ ತಾಯಿ ಅದೇ ಥರ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ಮಗಂಗೇನಾಗಿದೆ, ಆಲ್ರೆಡಿ ದ್ವೇಷ ಇದೆ ತಾಯಿ ಬಗ್ಗೆ, ಅಂದರೆ ನನ್ನನ್ನೇ ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ನೋದು ಆಲ್ರೆಡಿ ಮಗನ ಕೂತಿದೆ. ಈಗ ಸೊಸೆ ಬಂದಮೇಲೆ ತಾಯಿ ಮಾಡೋ ಇನ್ನೂ ಕೆಲವು ಬಿಹೇವಿಯರು ಇವನಿಗೆ ಇನ್ನಷ್ಟು ದ್ವೇಷ ಕ್ರಿಯೇಟ್ ಮಾಡಿ, ನಿನ್ನ ಸವಾಸನೆ ಬೇಡ, ನಾನು ಇನ್ನು ಮುಂದೆ ಅದು ಚೆನ್ನಾಗಿ ಬದುಕ್ತೀನಿ ಅಂತ ಆಚೆ ಹಾಕಿದ್ದಾರೆ. ನಮಗೆ ಅನಿಸುತ್ತೆ ಇವನೆಂಥ ಮಗ ಅಂತ, ಕರೆಕ್ಟಾ? ಬಟ್ ಆ ವ್ಯಕ್ತಿಯ ಮನಸ್ಸೊಳಗೆ ಆ ಭಾವನೆ ಕ್ರಿಯೇಟ್ ಆಗೋದ್ರ ಹಿಂದೆ ಏನೆಲ್ಲ ಕತೆಗಳಿದೆಯೋ ಯಾರಿಗೆ ಗೊತ್ತು. ಅದಕ್ಕೆ ನಾವು ಇಮಿಡಿಯೇಟ್ ಯಾರನ್ನು ಜಡ್ಜ್ ಮಾಡಬಾರ್ದು ಅಂತ ಹೇಳೋದು. ಸೊ ನಾವು ಅಂದ್ಕೊಳ್ತಾ ಇರ್ತೀವಿ, ಒಬ್ಬ ವ್ಯಕ್ತಿಯ ಬಿಹೇವಿಯರ್ನ ನೋಡಿ ಜಡ್ಜ್ ಮಾಡ್ತಾ ಇರ್ತೀವಿ, ಬಟ್ ಅವರ ಚೈಲ್ಡ್ಹುಡ್ನ ನೋಡಿದಾಗ ನಿಮಗೆ ಗೊತ್ತಿದೆ, RJ Rajesh ಅವರ ಪಾಡ್ಕಾಸ್ಟಲ್ಲಿ ನಾನು ಟ್ರಾಮಾ ಅನ್ನೋ ಒಂದು ವಿಡಿಯೋ ಬಂದಿದೆ, ಯಾರು ನೋಡಿಲ್ಲ ದಯವಿಟ್ಟು ವಾಚ್ ಮಾಡಿ. ಹೇಗೆ ಏನೇನೆಲ್ಲ ಕೊರತೆ ಆಗಿ ನಮ್ಮ ಲೈಫ್ ಕ್ರಿಯೇಟ್ ಆಗಿರುತ್ತೆ, ಅವ್ರದ್ದೊಂದು ಕತೆ ನಮ್ಮದೊಂದು ಕತೆ, ಆ ಕತೆಗಳಲ್ಲಿ ನಾವು ಹೇಗೆ ಬದುಕ್ತಾ ಇರ್ತೀವಿ. ಸೊ ಯಾವ್ಯಾವ ಸ್ಟೋರಿ ಚಾಪ್ಟರ್ಗಳು ನಮ್ಮ ಸ್ಟೋರಿಲಿ ಇರೋದೇ ಇಲ್ಲ, ಎದುರುಗಡೆ ಅವರಲ್ಲಿರೋ ಸ್ಟೋರಿ ನಮ್ಮಲ್ಲಿರೋ ಸ್ಟೋರಿ ಮಿಕ್ಸ್ ಆಗಿ ಎಷ್ಟು ಕನ್ಫ್ಯೂಷನ್ ಆಗುತ್ತೆ. ಸೊ ಇದಕ್ಕೆಲ್ಲ ಮೂಲ ಕಾರಣ ಚೈಲ್ಡ್ಹುಡ್ಡಿಂದನೇ ಹೇಗೆ ಮಗುವಿನ ಬ್ರೈನ್ ಮೇಲೆ ಅದು ಇಂಪ್ಯಾಕ್ಟ್ ಮಾಡಿರುತ್ತೆ ಅನ್ನೋದೆಲ್ಲ ನಾವು ನೋಡಿದ್ದೀವಿ. ಸೊ ಇಲ್ಲಿ ಫೈನಲಿ ತಂದೆ ತಾಯಿ ರೆಸ್ಪಾನ್ಸಿಬಿಲಿಟಿ ಎಷ್ಟು ಇಂಪಾರ್ಟೆಂಟು, ಅವರು ದಾರಿ ತೋರುವಂಥ ಕಣ್ಣುಗಳಾಗಿತ್ಕೊಂಡು ಅವರು ಕೊಡಬೇಕಾಗಿರೋ ಟೈಮಲ್ಲಿ, ನಾನು ನಿನ್ನೆನೂ ಹೇಳಿದೆ, ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರೀತಿಯನ್ನು ಸರಿಯಾದ ವ್ಯಕ್ತಿಯಿಂದ ಸಿಗದೇ ಇದ್ದಾಗ ಬೇರೆಯವ್ರನ್ನ ಹುಡ್ಕೊಂಡು ಹೋಗೋ ಸಾಧ್ಯತೆಗಳಿರುತ್ತೆ, ಅದೇ ಮಕ್ಕಳು ಕುರುಡು ಅಂತ. ಸೊ ಇದೆಲ್ಲ ಆಗ್ತಾ ಇರೋದು ಇವಾಗ ಆ್ಯಸ್ ಎ ಪೇರೆಂಟ್ ಆಗಿ ನಮ್ಮ ಜವಾಬ್ದಾರಿನ ಅರ್ಥ ಮಾಡ್ಕೊಳ್ಳೋಣ. ನಮಗೇನೇ ಫೈನಾನ್ಷಿಯಲ್ ಕ್ರೈಸಿಸ್ ಇರ್ಬೋದು, ತೊಂದರೆ, ನಾವೇನೋ ಹಣಕಾಸಲ್ಲಿ ತೊಂದರೆ ಅನುಭವಿಸ್ತಾ ಇರ್ಬೋದು, ಅಥವಾ ಆರೋಗ್ಯದಲ್ಲಿ ಏನೋ ಆಗ್ತಾ ಇರ್ಬೋದು, ಬಟ್ ನಮ್ಮ ಮಕ್ಕಳು ನಮ್ಮ ಎದುರುಗಡೆ ಇದ್ದಾರೆ, ಅವರ ಜವಾಬ್ದಾರಿ ನಮ್ಮದು ಅನ್ನೋ ಒಂದು ಶಕ್ತಿಯನ್ನು ತಗೊಂಡು ನಾನು ನನ್ನ ಮಕ್ಕಳಿಗೋಸ್ಕರ ಬದುಕ್ತೀನಿ ಅಂತ ಕೆಲವ್ರು ಹೇಳ್ತಾರೆ. ನಾನು ನನ್ನ ಮಗುಗೋಸ್ಕರ ಬದುಕ್ತಾ ಇದ್ದೀನಿ ಮೇಡಮ್ ಅಂತ ಹೇಳ್ತಾರೆ. ಮಗುಗೋಸ್ಕರ ಸುಮ್ಮನೆ ಬದುಕೋದು ಬೇಡ, ಜೀವಿಸಿ, ನೀವು ಸರಿಯಾಗಿ ಬದುಕಿ, ಅದು ನಿಮ್ಮ ಮಗುಗೆ ಕೊಡುವಂಥ ಗಿಫ್ಟು. ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯವಾಗಿ ನನ್ನ ಮಗುಗೋಸ್ಕರ ಬದುಕ್ತಿದ್ದೀನಿ ಅಂದರೆ ಆಗಲ್ಲ.
ನಮ್ಮ ಕ್ಲೈಂಟ್ ಒಬ್ಬರು, ಅವರ ತಂದೆ ಬಗ್ಗೆ ನಾನು ಹೇಳಿದ್ದೀನಿ ಒಂದಿದ್ರಲ್ಲಿ, ಫುಲ್ಲು ಡ್ರಿಂಕ್ಸ್ ಮಾಡಿ ಸಿಕ್ಕಾಬಟ್ಟೆ ಕುಡಿಯೋದು, ಅವರ ಮಗು ಕೈಲೇ ಹೋಗಿ ಡ್ರಿಂಕ್ಸ್ ತೊಗೊಂಡು ಬಾ ಅಂತ ಫೋರ್ಸ್ ಮಾಡೋದು, ಸ್ಮೋಕ್ ತೊಗೊಂಡು ಬಾ ಅಂತ ಫೋರ್ಸ್ ಮಾಡೋದು ಮಾಡುವಂಥ ಒಬ್ಬರು ಮೆನ್. ಓಕೆ, ಬರೀ ಕುಡಿಯೋದು ಮಲ್ಗೋದು, ಕುಡಿಯೋದು ಮಲ್ಗೋದು, ಇಷ್ಟೇ ಕೆಲಸ, ದುಡಿತಾ ಇಲ್ಲ. ಸೊ ತಾಯಿನೇ ಎಲ್ಲ ಸಾಕ್ತಾ ಇದ್ದಾರೆ. ತುಂಬ ಪೇನಲ್ಲಿ ಅವರು ನಮ್ಮ ವರ್ಕ್ಶಾಪ್ ಎಂಟ್ರಿ ಆದರು. ಮಗು ಕೂಡ ವರ್ಕ್ಶಾಪಿಗೆ ಬರ್ತಾ ಇದ್ದ. ಓಕೆ, ಅವನು 5th 6th standard ಇರ್ಬೋದು. ನನಗೆ ಒಂದ್ಸಲ ಹೇಳಿದ್ದೆ ನಿಮಗೆ, ಆಡಿಯೋ ಹಾಕಿದ್ರು ನಮಗೆ ಕಂಪ್ನಿಗೆ ಅಂತ, ಆ ಮಗು ಆಡಿಯೋ ಕಳಿಸಿತ್ತು ಅಂತ. ಆ ಆಡಿಯೋನ ನಾನು ಕೇಳಿಸಿದ್ದೆ ನಿಮಗೆ ಒಂದು ಎಪಿಸೋಡಲ್ಲಿ. ಡಾಕ್ಟರ್ ವಿರೂಪಾಕ್ಷ ದೇವರ ಮನೆ ಸರು ಒಂದು ಕಾನ್ಸೆಪ್ಟ್ ಹೇಳಿದಾಗ ನಾನು ಅದ್ರ ಬಗ್ಗೆ ಮಾತಾಡಿದ್ದೆ. ಸೊ ಈಗ ಆ ಮಗು ಈಗ ವರ್ಕ್ಶಾಪಲ್ಲಿ ಅವ್ರ ತಾಯಿ ಮತ್ತು ಅವರು ಇರೋದ್ರಿಂದ ಅವ್ರ ತಾಯಿಗೆ ನಾನು ಇಷ್ಟೇ ಹೇಳಿದ್ದು, ನೋಡಿ ನನ್ನ ಮಗನಿಗೋಸ್ಕರ ಬದುಕ್ತಿದ್ದೀನಿ ಮೇಡಮ್, ನನ್ನ ಮಗನಿಗೋಸ್ಕರ ದುಡಿತಿದ್ದೀನಿ ಮೇಡಮ್ ಅಂದರು. ಅವ್ರಿಗೆ ನಾನು ಹೇಳಿದ್ದೇನೆಂದರೆ, ನಿಮ್ಮ ಮಗನಿಗೋಸ್ಕರ ದುಡ್ದು ಅವನಿಗೆ ಬೇಕಾಗಿರೋದನ್ನು ಕೊಡಿಸ್ತಾ ಇದ್ದೀರಾ ನೀವು. ಇಲ್ಲಿ ನೀವು ಅವ್ರಿಗೆ ಬೇಕಾಗಿರೋ ಮೆಟೀರಿಯಲಿಸ್ಟಿಕ್ಕನ್ನ ಕೊಡಿಸೋದ್ರ ಬದಲು ಅವ್ರಿಗೆ ಬೇಕಾಗಿರೋ ಭಾವನೆಗಳನ್ನು ಕೊಡಿ. ನೀವು ಅವನಿಗೆ ಯಾವ ಭಾವನೆ ತುಂಬಬೇಕು ಆ ಭಾವನೆನ ನೀವು ಫಸ್ಟು ತುಂಬಿಕೊಳ್ಳಿ. ಸೊ ಇಲ್ಲಿವರೆಗೂ ಆಗಿದೆ, ನೀವು ನಿಜವಾಗ್ಲೂ ನಿಮ್ಮ ಮಗುಗೋಸ್ಕರ ಬದುಕ್ತೀರಾ ಅಂದರೆ ಚೆನ್ನಾಗಿ ಬದುಕಿ, ಖುಷಿಯಿಂದ ಬದುಕಿ, ಆನಂದದಿಂದ ಬದುಕಿ, ಆರೋಗ್ಯವಾಗಿ ಬದುಕಿ ಅಂತ. ಸೊ ಈಗ ಅವರು ಯೋಗ ಆಗಿರ್ಬೋದು, ಡಯಟ್ ಆಗಿರ್ಬೋದು, ಆಮೇಲೆ ಅದೆಲ್ಲವೂ ಫಾಲೋ ಮಾಡ್ತಾ ಕೆಲವೊಂದು ಮಗುನ ಕರ್ಕೊಂಡು ಎಜುಕೇಷ್ನಲ್ ಟ್ರಿಪ್ ಹೋಗೋದಾಗಿರ್ಬೋದು, ಆ ಮಗುಗೆ ಕೊಡ್ತಾ ಇರೋ ಸಮಯ, ಇವರು ಕಲಿಕೆಗೆ ಬರೋದ್ರ ಮೂಲಕ ಸಾಕಷ್ಟು ಡ್ಯಾನ್ಸ್ ಆಗಿರ್ಬೋದು, ಅವ್ರ ಲೈಫ್ನ ಇವಾಗ ಅವರು ಕಟ್ಕೊಳ್ತಾ ಇದ್ದಾರೆ. ಇಷ್ಟು ವರ್ಷ ಮಾಡದೇ ಇರೋದನ್ನು ಮಾಡ್ತಾ ಇದ್ದಾರೆ. ಆ ಮಗು ಒಂದು ವರ್ಷದಲ್ಲಿ ಎಷ್ಟು ಚೇಂಜ್ ಆಗಿದೆ ಅಂದರೆ ಅವರಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ, ಯಾರು ಇಲ್ಲದೇನೂ ನಾವು ಬದುಕಬಹುದು ಅನ್ನೋ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ತಂದೆ ಮೇಲೆ ಏನು ದ್ವೇಷ ಇತ್ತು ಅದನ್ನು ನಾವು ಮಾತಾಡಿದ್ವಿ, ಅದಾದಮೇಲೆ ನಿನ್ನ ಮುಂದೆ ಈ ಥರ ನೋಡು ನಿಮ್ಮಪ್ಪನ್ನ, because ನೀನು ಕ್ಯಾರಿ ಮಾಡಬೇಡ ಅಂತ ಆ ಹುಡುಗ ಅದನ್ನು ಪ್ರಾಕ್ಟೀಸ್ ಮಾಡಿದ್ದಾನೆ. 5th standard ಓದ್ತಾ ಇರೋ ಹುಡುಗ ಈಗ ಅವ್ರ ತಾಯಿ ಚೆನ್ನಾಗಿ ಜೀವಿಸ್ತಾ ಇರೋದಕ್ಕೆ ಅವನು ಒಳ್ಳೆ ಟ್ರ್ಯಾಕಲ್ಲಿ ಬರ್ತಾ ಇದ್ದಾನೆ ಇವಾಗ. ಸೊ ಇದು ಬಿಗ್ಗೆಸ್ಟ್ ಗಿಫ್ಟ್ ನಾವು ಕೊಡ್ಬೋದು. ಯಾಕೆಂದರೆ ಇವತ್ತು ಎಷ್ಟೋ ಜನ ಸಕ್ಸಸ್ಫುಲ್ ಅಥವಾ ಸೆಲೆಬ್ರಿಟೀಸ್ನ ನಾವು ನೋಡ್ತೀವಿ, divorce ಆಗಿರುತ್ತೆ, ಬಟ್ ಮಕ್ಕಳು ತುಂಬ ಎಜುಕೇಟೆಡ್ ಆಗಿ ಬೆಳೆದಿರ್ತಾರೆ. ಓಕೆ, ಬಟ್ ಸ್ಟಿಲ್ ಅಪ್ಪ ಅಮ್ಮನ ಬಾಂಡಿಂಗ್ ಚೆನ್ನಾಗಿರುವಂತಹ ಮಕ್ಕಳನ್ನ ನೀವು ಅಬ್ಸರ್ವ್ ಮಾಡಿ, ಅವರ ಸಾಧನೆ ಚೆನ್ನಾಗಿರುತ್ತೆ, ಅವರಲ್ಲಿ ಬೋಲ್ಡ್ನೆಸ್ ಇರುತ್ತೆ, ಅಂದರೆ ಅವರಲ್ಲಿ ಆತ್ಮವಿಶ್ವಾಸ ಇರುತ್ತೆ. ಸೊ ಇದೆಲ್ಲವೂ ಕೂಡ ಇವತ್ತು ಸಿಂಗಲ್ ಪೇರೆಂಟ್ ಹೇಗೆ ಮೇಡಮ್ ಮಾಡೋದು ಅಂತ ಯಾರಾದರೂ ಪ್ರಶ್ನೆ ಕೇಳಿದ್ರೆ, ಇಲ್ಲಿ ಸಿಂಗಲ್ ಪೇರೆಂಟು ಡಬಲ್ ಪೇರೆಂಟ್ ಅಂತ ಇಲ್ಲ, ಪೇರೆಂಟ್ ಅಷ್ಟೇ. ಓಕೆ, ಪೇರೆಂಟ್ಸ್, ಓಕೆ, ಪೇರೆಂಟಿಂಗ್ ಅಂದರೆ ಇಬ್ಬರೂ ಹೌದು, ಆದರೆ ಒಬ್ಬರೇ ಸಹ ಆ ಪ್ರೀತಿ ಕಾಳಜಿಯನ್ನು ಸರಿಯಾಗಿ ರೀತಿ ನೀವು ಜ್ಞಾನವನ್ನು ಪಟ್ಕೊಂಡ್ರೆ ಸಿಂಗಲ್ ಪೇರೆಂಟ್ ಕೂಡ ಓಕೆ ಬೆಸ್ಟ್ ಪೇರೆಂಟಿಂಗ್ ಮಾಡಬಹುದು. ಇದನ್ನು ತಲೆಗೆ ಹಾಕ್ಕೊಳ್ಳಿ. ಸೊ ತಂದೆ ಪ್ರೀತಿ ಇಲ್ಲ ಅಂದ ತಕ್ಷಣ ಮಗು ಹೇಗೇಗೋ ಬೆಳೆಯುತ್ತೆ, ಹೌದು ಸತ್ಯ. ಆದರೆ ತಂದೆ ಪ್ರೀತಿ ಕೊಡೋ ಅಂತಹ ಶಕ್ತಿ ನಿಮ್ಮಲ್ಲಿ ನೀವು ಕ್ರಿಯೇಟ್ ಮಾಡಿಕೊಂಡಾಗ ಆ ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ನಮ್ಮ ಇನ್ನೊಬ್ಬರು ಕ್ಲೈಂಟ್ ರೀಸೆಂಟಾಗಿ ಶೇರ್ ಮಾಡಿದ್ರು ಈ ಟಾಪಿಕ್ ಬಗ್ಗೆ. ಏನು, ಅವರ ವೈಫ್ divorce ಕೊಟ್ಟು ಹೋದರು, ಅವರ ಮಗುನ ಇವ್ರಿಗೆ ಕೊಟ್ಟು ಹೋದರು. ಓಕೆ, ಮಗು ಈಗ 9 years, 9 ವರ್ಷ. ಆ ಮಗುನ ಈಗ ತಂದೆನೇ ಸಾಕ್ತಾ ಇದ್ದಾರೆ. ತಾಯಿ ಪ್ರೀತಿಯನ್ನು ಕೊಡೋದ್ರ ಜೊತೆಗೆ, ತಾಯಿ ಥರ ಕಾಳಜಿ ತಗೊಳ್ಳೋದ್ರ ಜೊತೆಗೆ, ರಾತ್ರಿ ಮಲಗಿಸೋದ್ರಿಂದ, ಬೆಳಗ್ಗೆ ಏಳಿಸಿ ಸ್ನಾನ ಮಾಡಿಸಿ ಸ್ಕೂಲಿಗೆ ಕಳಿಸೋದ್ರಿಂದ, ತಂದೆ ಆಗಿ ಪಾಠ ಹೇಳ್ಕೊಡೋದ್ರಿಂದ, ತಾಯಿಯಾಗಿ ಊಟ ಮಾಡಿಸೋದ್ರಿಂದ ಆ ಮಗು ಇವತ್ತು ಚೆನ್ನಾಗಿದೆ. ಸೊ ತುಂಬ ಒಳ್ಳೊಳ್ಳೆ ನಾಲೆಜ್ನ ಕೊಡಿಸ್ತಾ ಇದ್ದಾರೆ ಮಗುಗೆ. ನಮ್ಮ children workshop next first registration ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅವರು ನಮ್ಮ ಪಾರ್ಟಿಸಿಪೆಂಟ್. ನಾನು ಅದನ್ನೇ ಅವ್ರಿಗೆ ಹೇಳಿದ್ದು, ಸಿ ನೀವು ಆಯಿತು ನಿಮ್ಮ ಮಗುಗೆ ನಿಮ್ಮ ಹೆಂಡತಿ ಬಗ್ಗೆನೂ ಕೆಟ್ಟ ಒಪಿನಿಯನ್ನ ಕ್ರಿಯೇಟ್ ಮಾಡಬೇಡಿ. ತಾಯಿಗೆ ಅವ್ರಿಗೆ ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ನೀವು ಅರ್ಥ ಮಾಡಿಸಿ, ಎಲ್ರಿಗೂ ಸ್ವಾತಂತ್ರ್ಯ ಇದೆ. ಮೇ ಬಿ ಅವ್ರಿಗೆ ನನ್ನ ಜೊತೆ ಬದುಕೋಕ್ಕಾಗಿಲ್ಲ ಅದಕ್ಕೆ ಹೋದರು, ಹಾಗಂತ ಎಲ್ಲ ಹೆಣ್ಮಕ್ಳು ಹೀಗೆ ಅಲ್ಲ ಅಥವಾ ಎಲ್ಲರೂ ಹೀಗೆ ಮಾಡಲ್ಲ ಅನ್ನೋದನ್ನು ಮಗುಗೆ ಈಗಲೇ ಅರ್ಥ ಮಾಡಿಸಿ. ಇಲ್ಲ ಅಂದರೆ ಹೆಣ್ಮಕ್ಳ ಬಗ್ಗೆ ಆ ಮಗುಗೆ ಒಂದು ಬ್ಯಾಡ್ ಒಪಿನಿಯನ್ ಬಂದುಬಿಡುತ್ತೆ, because ಹುಡುಗ ಇವನು ಅಂತ ಇವ್ರಿಗೆ ಹೇಳಿ. ಎಷ್ಟು ಸೂಕ್ಷ್ಮವಾಗಿ ಅಂದರೆ ಈ ಥರದ್ದೆಲ್ಲ ನನಗೆ ಬಂದಾಗ ನಾನು ಮಾತಾಡೋಕ್ಕೆ ಮುಂಚೆ 10 ಸಲ ಯೋಚನೆ ಮಾಡ್ತೀನಿ, ಯಾರಿಗೂ ಡ್ಯಾಮೇಜ್ ಆಗ್ದಂಗೆ ಹೇಗೆ ಹೇಳಬೇಕು, ಇದನ್ನೆಷ್ಟು ಸೂಕ್ಷ್ಮವಾಗಿ ಅರ್ಥ ಮಾಡಿಸ್ಬೇಕು, ಸ್ಪೆಷಲಿ ಮಕ್ಕಳ ವಿಚಾರಕ್ಕೆ ಬಂದಾಗ. ಯಾಕಂದರೆ ನನಗೆ ಆ ಮಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಇವತ್ತು ಹಾಕೋ ಬೀಜ ಎಷ್ಟು ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂದರೆ ತುಂಬ ಮ್ಯಾಟ್ರ್ ಆಗುತ್ತೆ ಅಂತ. ಸೊ ನಿಮ್ಮ ನಿಮ್ಮ ಮಕ್ಕಳುಗಳ ಜವಾಬ್ದಾರಿ, ಅವರ ಬದುಕಿನ ಬೆಳಕು ನೀವಾಗಿ. ಆ್ಯಂಡ್ ಆ ಬೆಳಕು ನೀವಾಗಬೇಕು ಅಂದರೆ ನಿಮ್ಮಲ್ಲಿ ಫಸ್ಟು ಆ ಬ್ರೈಟ್ನೆಸ್ ಬರಬೇಕು ಥ್ರೂ ನಾಲೆಜ್ ಮೂಲಕ. ಸೊ ಓವರಾಲ್ ಏನು ಅರ್ಥ ಆಯಿತು, ತುಂಬ ಡೀಪ್ ಸಬ್ಜೆಕ್ಟ್ ಇದು, ಬ್ಯೂಟಿಫುಲ್ಲಾಗಿ ಹೇಳಿದ್ದಾರೆ. ಅದನ್ನೇ ಹೇಳ್ತಾ ಇರೋದು, ಇದು ಬರೀ ಚಾಪ್ಟರ್ ಅಲ್ಲ, ಇದು ಕೂಡ ಒಂದು ವರ್ಕ್ಶಾಪ್ ಅಂತ. ಓಕೆ, ಕಮೆಂಟ್ ಮಾಡಿ ತಿಳಿಸಿ. Thank you.